ಓ ಹಾಯ್, ಏನ್ ಮಗನೇ ಸಮಾಚಾರ, ಹೇಗಿದೆಯಾ?
ಫೈನ್ ಅಪ್ಪ, ಸೂಪರ್. ಏನಪ್ಪ, ಫುಲ್ ವರ್ಷ ಪೂರ್ತಿ ಬರೀ ಕೆಲ್ಸ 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 ಅಂತಾನೆ ಬಿಸಿ ಇರ್ತೀರಾ?
ಏನ್ ಮಾಡೋದು, ನಮ್ ಕೆಲ್ಸನೇ ಅದಲ್ವಾ. ನೀವೆಲ್ಲ ಇಂಜಿನಿಯರ್ಗಳಾದ್ರಿ, ನಾವು ಬರೀ ಇನ್ನೇನಪ್ಪ ಅಂಗಡಿ ನೋಡ್ಕೊಳ್ಳೋದು, ನಿಮ್ಮಮ್ಮ ಹಾಕಿ ತಿನ್ಕೊಂಡು ಇಷ್ಟೇ ಜೀವನ ನಮ್ದು.
ಈಗ ಯಾಕೆ ತಲೆ ಕೆಡ್ಸ್ಕೊಳ್ತೀರಾ? ಒಂದ್ ಸ್ವಲ್ಪ ದಿನ ನಾನು ಒಂದ್ 2-3 ದಿನ ಅಂಗಡಿ ನಾನು ನೋಡ್ಕೊಳ್ತೀನಿ. ನೀವು ಅಮ್ಮ ಆರಾಮಾಗಿ ಜಾಲಿ ಟ್ರಿಪ್ ಮಾಡ್ಕೊಂಡು ಬನ್ನಿ.
ಹೌದಾ?
ಹಾ.
ಅದ್ ಸರಿಯಪ್ಪ, ನೀನೇನೋ ಅಂಗಡಿ ನೋಡ್ಕೋತಿ, ನಾನು 2 ದಿನ ರೆಸ್ಟ್ ಸಿಗುತ್ತೆ, ನಿಮ್ಮ ಅಮ್ಮನ್ ಕರ್ಕೊಂಡು ಹೋಗ್ತೀನಿ. ನಿಜ ಹೌದು. ಆದ್ರೆ ಗೊತ್ತಿರೋರು ಯಾರು ಇದ್ರೆ ಹೋಗ್ಬೋದು. ಎಲ್ಲೋ ಏಜೆನ್ಸಿಗೆ ದುಡ್ಡು ಕಟ್ಟೋದು, ಅವನೆಲ್ಲೋ ಕರ್ಕೊಂಡು ಹೋಗ್ಬಿಡೋದು, ಆ ಪದ್ಧತಿ ನಮ್ಗೆ ಯಾಕೆ ಬೇಡ ಬಿಡಪ್ಪ.
ಎಲ್ಲೋ ಯಾಕಪ್ಪ ಹೋಗ್ತೀರಾ? ಇಲ್ಲೇ ನಮ್ ಹುಣಸೂರಲ್ಲೇ ನಮಗ್ ಗೊತ್ತಿರೋರೇ ಒಬ್ರಿದ್ದಾರೆ.
ಹುಣಸೂರಲ್ಲಿ?
ಹೌದು.
ನಿಜಾನ?
ನಿಜ.
ಯಾರಪ್ಪ ಅಂತವ್ರು?
ನಮಗ್ ಆನಂದ್ ಅಂತ.
ಓ ಆನಂದ, ಅದೇ ಫಾಸ್ಟ್ ಫುಡ್ ಆನಂದ ಅವರು.
ಹೌದು, ಅವರೇನೆ. ನಮ್ಮ ಇಡೀ ಹುಣಸೂರ್ ತುಂಬಾ ಇವರು ಫೇಮಸ್ ಆಗಿದ್ದಾರೆ. ಎಲ್ಲಾರನ್ನೂ safe ಆಗಿ, ಜವಾಬ್ದಾರಿಯಿಂದ, ಕಡಿಮೆ ದುಡ್ಡಲ್ಲಿ, ವೆರಿ ಚೀಪ್ ಅಂಡ್ ಬೆಸ್ಟ್ ಆಗಿ ಎಲ್ಲ ನಮ್ಮ ಇಡೀ ಹುಣಸೂರು ಜನರನ್ನೆಲ್ಲ ಒಳ್ಳೆ ನಾರ್ತ್ ಇಂಡಿಯಾ, ಇಡೀ ಇಂಡಿಯಾ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಾ? ಓ, ಹಾಗಾದ್ರೆ ನಾನು ನಿಮ್ಮ ಅಮ್ಮನಿಗೆ ಫೋನ್ ಮಾಡೇ ಬಿಡ್ತೀನಿ. ನಾವು ನಾರ್ತ್ ಇಂಡಿಯಾ ನೋಡ್ಬಿಟ್ಟು ಫ್ಲೈಟ್ ಅಲ್ಲಿ ಅಚ್ಚುಕಟ್ಟಾಗಿ ಒಂದ್ ವಾರ ರೆಸ್ಟ್ ತಗೊಂಡ್ ಬಂದಂಗ ಆಗುತ್ತೆ.
ನಮ್ಮ ಅಪ್ಪನೇನೋ ಈಗ ನಾರ್ತ್ ಇಂಡಿಯಾ ಟ್ರಿಪ್ ಕಳಿಸ್ತಾ ಇದೀನಿ. ನೀವು ಟ್ರಿಪ್ ಹೋಗ್ಬೇಕಾ? ನೀವು ಎಂಜಾಯ್ ಮಾಡ್ಬೇಕಾ? ಆದ್ರೆ ಈ ಅವಕಾಶ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
By NMS Wonders Tours.